gokak karadantu ಹುಟ್ಟಿದ್ದೇಗೆ? ಇಲ್ಲಿದೆ ನೋಡಿ ಈ ಸಿಹಿ ತಿಂಡಿಯ ರಹಸ್ಯ. ಸಾಮಾನ್ಯವಾಗಿ ಯಾವುದೇ ಸಿಹಿ ತಿಂಡಿ 15ರಿಂದ 20 ದಿನ ಬಾಳಿಕೆ ಬರುತ್ತದೆ. ಆದರೆ ಈ gokak karadantu 6 ತಿಂಗಳುಗಳ ಕಾಲ ಇದ್ದರೂ ಕ್ವಾಲಿಟಿ ಕಡಿಮೆಯಾಗಲ್ಲ. ಬೆಳಗಾವಿ ಗೋಕಾಕ್ ಹೆಸರು ಕೇಳಿದ ತಕ್ಷಣವೇ ನೆನಪಾಗೋದು ಜಲಪಾತ ಇಲ್ಲವೇ ಕರದಂಟು. ಹೀಗೆ ಗೋಕಾಕ್ ಜೊತೆ ಅಂಟಿಕೊಂಡ ಕರದಂಟಿನ ರಹಸ್ಯ ನಿಮ್ಗೆ ಗೊತ್ತಾ? ಈ ಸಿಹಿ ಸಿಹಿಯಾದ ತಿಂಡಿಗೆ sweet ಕರದಂಟು ಅಂತ ಯಾಕೆ ಹೆಸರು ಬಂತು? ಏನಿದರ ವಿಶೇಷತೆ ನೋಡಿ. ಹೇಗೆ ತಯಾರಾಗುತ್ತೆ? ನಿಸರ್ಗದತ್ತವಾಗಿ ಸಿಗುವ ಅಂಟನ್ನು ಬಳಸಿಕೊಂಡು ಈ ಖಾದ್ಯವನ್ನು ತಯಾರಿಸುವುದು ಇದರ ವಿಶೇಷ. ಅಂಟನ್ನು ಕರೆದು ಮಾಡುವುದರಿಂದ ಇದಕ್ಕೆ ಕರದಂಟು ಎಂಬ ಹೆಸರು ಬಂದಿದೆ ಎಂದು ಹೇಳಲಾಗುತ್ತದೆ. ಬೆಲ್ಲ, ತುಪ್ಪ, ಬಾದಾಮಿ, ಕೊಬ್ಬರಿ, ಗೋಡಂಬಿ, ಪಿಸ್ತಾ, ಕತ್ತರಿಸಿದ ಅಂಜೂರ, ಒಣ ದ್ರಾಕ್ಷಿ, ಒಣ ಕುಂಬಳಕಾಯಿ ಬೀಜ, ಗಸಗಸೆ, ತುಪ್ಪ, ಖರ್ಜೂರ, ಜಾಯಿಕಾಯಿ ಪುಡಿ, ಏಲಕ್ಕಿ ಪುಡಿ, ಒಣಹಣ್ಣುಗಳಂತಹ ಪೌಷ್ಟಿಕಾಂಶವಿರುವ ಪದಾರ್ಥಗಳನ್ನು ಬಳಸಿ ತಯಾರು ಮಾಡಲಾಗುತ್ತೆ. ಈ ಖಾದ್ಯ ಬಾಣಂತಿಯರಿಗೆ, ಕ್ರೀಡಾಪಟುಗಳಿಗೆ, ಬೆಳೆಯುವ ಮಕ್ಕಳಿಗೆ ಉತ್ತಮ ಎಂದು ಹೇಳಲಾಗುತ್ತದೆ. 100 ವರ್ಷಗಳ ಇತಿಹಾಸ ಉಳ್ಳ ಈ ಕರದಂಟನ್ನು ಪ್ರವಾಸ ಹಾಗೂ ಉಪವಾಸಕ್ಕೂ ಬಳಸಲಾಗುತ್ತದೆ. ಸಾಮಾನ್ಯವಾಗಿ ಯಾವುದೇ ಸಿಹಿ ತಿಂಡಿ 15ರಿಂದ 20 ದಿನ ಬಾಳಿಕೆ ಬರುತ್ತದೆ. ಆದರೆ ಈ gokak karadantu 6 ತಿಂಗಳುಗಳ ಕಾಲ ಇದ್ದರೂ ಕ್ವಾಲಿಟಿ ಕಡಿಮೆಯಾಗಲ್ಲ. Thank you for watching. Please subscribe and like.